Hello, hi, ನಮಸ್ಕಾರ ಎಲ್ರಿಗೂ ಡಿಯರ್ಸ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ನಿಮ್ಮ ಪ್ರೀತಿಯ ಮನೆ ಮಗಳು Nirmala and welcome back to my YouTube channel Nimmu Vlogs. So ಇವತ್ತಿನ ಎರಡು ಕನಸು ಎಪಿಸೋಡ್ ಫಾರ್ಟಿ ಒನ್. ಈ ಎಪಿಸೋಡಲ್ಲಿ ಒಂದು ಮಾಯಾಲೋಕದಲ್ಲಿ ಶರತ್ ಹಾಗೆ ನಿತ್ಯ ಇದ್ದಾರೆ. ಯಾವ ಮಾಯಾಲೋಕ ಏನು ಅಂತ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಸೊ ಹಾಗೆ ನೀವು ಕೇಳ್ತಾ ಇದ್ದೀರಾ ಬೇಗ ಶರತ್ ಹಾಗೆ ನಿತ್ಯನ ಒಂದು ಮಾಡಿ ಅಂತ, ಆದಷ್ಟು ಬೇಗ ಒಂದು ಮಾಡ್ತೀನಿ. ಆ್ಯಂಡ್ ಆದಷ್ಟು ಎರಡೆರಡು ಎಪಿಸೋಡ್ನ ಹಾಕೋದಕ್ಕೆ ಟ್ರೈ ಮಾಡ್ತೀನಿ, ಆದಷ್ಟು ಟ್ರೈ ಮಾಡ್ತೀನಿ. ಓಕೆ, ಇವಾಗ ಹಾಕಿರೋ ಎಪಿಸೋಡ್ನ ನೋಡ್ಕೊಂಡು ಬನ್ನಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಹೋಗಿ ಎಪಿಸೋಡ್ನ ನೋಡ್ಕೊಂಡು ಬನ್ನಿ. ಮಾಯಾಲೋಕದಲ್ಲಿ ಶರತ್ ಮತ್ತು ನಿತ್ಯ. ನಿತ್ಯ ಶ್ರುತಿ ಇಬ್ಬರು ದೀಪಗಳನ್ನ ತಗೊಂಡು ಹಚ್ಚಿ ಮನೇನ ಡೆಕೋರೇಟ್ ಮಾಡ್ತಿದ್ರು. ಶ್ರುತಿ, ನಾನು ಆವಾಗಲೇ ಮನೆಗೆ ಹೋಗ್ತೀನಿ ಅಂದೆ ನಿತ್ಯ, ನೀನು ತಡೆದೆ. ಇವತ್ತು ಅಮ್ಮ ನಂಗೆ ಸರಿಯಾಗಿ ಹಬ್ಬ ಮಾಡ್ತಾಳೆ. ನಿತ್ಯ, ಏನೂ ಇಲ್ಲ, ನಿತ್ಯ ಜೊತೆ ಇದ್ದೆ ಅಂತ ಹೇಳಿದರೆ ಆಂಟಿ ಏನೂ ಬೈಯಲ್ಲ ಅಂದು ಸುಮ್ಮನೆ ಏನೇನೋ ಹೇಳಬೇಡ, ನಡಿ ಈಗ. ಸುಮ್ಮನೆ ದೀಪಗಳನ್ನ ಜೋಡಿಸಿ ಎಣ್ಣೆ ಹಾಕ್ತಿದ್ರು. ಶ್ರುತಿ, ಸ್ಟೋರಲ್ಲಿ ಸ್ವಲ್ಪ ಎಣ್ಣೆ ಇದೆ, ಇದು ಹಾಕ್ತಾ ಇರು, ನಾನು ಹೋಗಿ ಎಣ್ಣೆ ತರ್ತೀನಿ ಅಂತ ಹೇಳಿ ಹೋದ್ಲು. ಎಣ್ಣೆ ತರೋದಕ್ಕೆ ಹೋಗ್ತಾ ಜುಮ್ಕಿ ಬೀಳಿಸ್ಕೊಂಡು ಹೋದ್ಲು. ಶರತ್ ಡೆಕೋರ್ ಮಾಡ್ತಾ ಇದ್ದ. ಜುಮ್ಕಿನ ಕೈಗೆ ತಗೊಂಡು ಇದನ್ನೆಲ್ಲೂ ನೋಡಿದ್ದೀನಲ್ಲ ಅಂಥೇಳಿ ನೆನಪು ಮಾಡ್ಕೊಂಡ. ಅಯ್ಯೋ, ಆ ಬಜಾರಿ ಹಾಕಿದ್ದಿದ್ದು ಅಲ್ವಾ, ಬೀಳ್ಸ್ಕೊಂಡು ಹೋಗಿದ್ದಾಳೆ ಅಂತ ಸುತ್ತ ನೋಡಿ ಹೋಗ್ತಾನೆ. ಶ್ರುತಿ, ತಂದ್ಯಾ, ತಗೋ, ಇನ್ನೊಂದು ಸ್ವಲ್ಪ ಎಣ್ಣೆ ಇದೆ ಹಾಕು, ಹಾಗೆ ದೀಪ ಹಚ್ಬಿಡು, ರಾಧಾ ಅಕ್ಕ ಕರೀತಿದ್ದಾರೆ, ನಾನು ಹೋಗ್ಬಿಟ್ಟು ಬರ್ತೀನಿ ಅಂತ ಕೆಳಗಡೆ ಹೋದ್ಲು. ಶರತ್ ಮೇಲ್ ಬಂದ. ನಿತ್ಯ ದೀಪ ಹಚ್ತಾ ಇದ್ಲು. ಅದೇ ಟೈಮ್ಗೆ ಬಂದ್ಲು ನೋಡಿ ಈ ಲಾವಣ್ಯ. ಶರತ್ ಅಂದ್ಕೊಂಡು ಹತ್ರ ಬರ್ತಾಳೆ. ಶರತ್ ಅಲ್ಲೇ ನಿಂತ. ಹಾಂ ಹೇಳು ಲಾವಣ್ಯ. ನಿತ್ಯ ಅವರಿಬ್ಬರನ್ನೂ ನೋಡಿದ್ರು ಅವ್ರ ಬಗ್ಗೆ ತಲೆ ಕೆಡಿಸ್ಕೊಳ್ದೆ ದೀಪ ಹಚ್ತಿದ್ಲು. ಲಾವಣ್ಯ, ಶರತ್, ನಾನು ಈ ಸೀರೆಯಲ್ಲಿ ಹೇಗೆ ಕಾಣಿಸ್ತಿದ್ದೀನಿ ಹೇಳಲೇ ಇಲ್ಲ ನೀನು ಅಂದ್ಲು ನುಲ್ಕೊಂಡು. ನಿತ್ಯ ಶರತ್ನ ಸೈಡ್ ಲುಕ್ಕಲ್ಲೇ ಲುಕ್ ಕೊಡ್ತಾ ಇದ್ಲು. ಶರತ್ ನಿತ್ಯ ಕಡೆ ತಿರುಗಿ, ನೀನು ಈ ಸೀರೆಯಲ್ಲಿ ತುಂಬ ಮುದ್ದಾಗಿ ಕಾಣಿಸ್ತಾ ಇದೀಯಾ, you looking like a angel ಅಂತಾನೆ. ಅದು ನಿತ್ಯಾಗ ಹೇಳಿದ್ದು, ಲಾವಣ್ಯಾಗ ಹೇಳಿದ್ದಲ್ಲ. ಪಾಪ ಅವಳು ಅವಳಿಗೆ ಅಂತ ಅಂದ್ಕೊಂಡ್ಬಿಡ್ತಾಳೆ. ನಿತ್ಯ ಶರತ್ನ ನೋಡಿ ಹಾಗೇ ದೀಪ ಹಿಡ್ಕೊಂಡು ಕೂತ್ಬಿಟ್ಟಿದ್ಲು. ಆಮೇಲೆ ಅವರಿಬ್ಬರು ಕಣ್ಣಲ್ಲಿ ಮಾತಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಇತ್ತೀಚೆಗೆ ಇವ್ರ ಕಣ್ಣಿನ ಕಣ್ ಕಣ್ಣ ಸಲಿಗೆ ಜಾಸ್ತಿ ಆಗಿದೆ ಅಲ್ವಾ, ಸೊ ಇವಾಗಲೂ ಕಣ್ಣಲ್ಲಿ ಮಾತಾಡ್ಕೊಳ್ತಾ ಇದ್ದಾರೆ. ಲಾವಣ್ಯ, thank you ಶರತ್ ಅಂದ್ಲು. ಶರತ್ ಬೆಚ್ಚಿ ಬಿದ್ದು ಒಂಥರ, ಹಾಂ ಹಾಂ it's okay ಅಂದ. ಮತ್ತೆ ನಿತ್ಯನ ನೋಡಿ ಕಿವಿ ನೋಡ್ಕೋ ಅಂತ ಸನ್ನೆ ಮಾಡ್ದ. ನಿತ್ಯ ಅವನನ್ನು ನೋಡಿ ಕಿವಿ ಹತ್ರ ಕೈ ಹಾಕಿ ನೋಡಿದ್ಲು. ಅಯ್ಯೋ ಜುಮ್ಕಿ, ಜುಮ್ಕಿನೇ ಇಲ್ಲ, ಎಲ್ಲಿ ಬಿತ್ತು ಅಂತ ಹೇಳಿ ತನ್ನ ಕಾಲು ಕೆಳಗೆ ಸುತ್ತಮುತ್ತ ನೋಡ್ತಾಳೆ. ಆದರೆ ಅದು ಎಲ್ಲೂ ಸಿಗಲಿಲ್ಲ. ಅವಳಿಗೆ ಎಲ್ಲಿ ಸಿಗುತ್ತೆ, ಅದು ಶರತ್ ಹತ್ರ ಇದೆ ಅಲ್ವಾ. ಲಾವಣ್ಯ, ಶರತ್ ಬಾ ಕೆಳಗೆ ಹೋಗೋಣ.
ಲಾವಣ್ಯ ನೀನು ಹೋಗಿರು, ನಾನು ಬರ್ತೀನಿ ಅಂತ ಹೇಳಿ ಅಲ್ಲಿಂದ ಹೋಗ್ತಾನೆ. ಲಾವಣ್ಯ ಏನು ಯೋಚನೆ ಮಾಡಿದರೆ ಕೆಳಗಡೆ ಹೋಗ್ತಾಳೆ. ಈ ನಿತ್ಯ ಎಲ್ಲ ದೀಪ ಹಚ್ಚಿದಾದ್ಮೇಲೆ ಇನ್ನೇನು ಮಾಡೋದು, ಜುಮ್ಕಿನ ಹುಡುಕ್ತಾ ಇದ್ಲು ಪಾಪ. ಶರತ್ ಬಂದು ಕೆಮ್ತಾನೆ. ನಿತ್ಯ, ಶರತ್ ಸರ್ ಅದು. ಶರತ್ ಮುಂದೆ ಬಂದು, ಏನು ಇದನ್ನೇ ಹುಡುಕ್ತಾ ಇದೆಯಾ ತಾನೇ ಅಂತ ಜುಮ್ಕ ತೋರಿಸ್ದ. ನಿತ್ಯ, ಹಾಂ ಹೌದು ಸರ್, ಕೊಡಿ, ಎಲ್ಲೋ ಬಿದ್ದೋಗಿದೆ ಅನಿಸುತ್ತೆ ಅಂತ ಕೈ ಚಾಚ್ ಕೇಳಿದ್ಲು. ಶರತ್ ಕೊಡೋದಕ್ಕೆ ಹೋಗಿ ಮತ್ತೆ ಕೈ ಹಿಂದೆ ತಗೊಳ್ತಾನೆ. ಇವಾಗ ಒಂದು ಸ್ವಲ್ಪ ತುಂಟಾಗಿದ್ದಾನೆ. ನಿತ್ಯ ಆಶ್ಚರ್ಯದಿಂದ, ಅಯ್ಯೋ ಸರ್ ಕೊಡಿ. ಶರತ್, ಕೊಡಲಿಲ್ಲ ಅಂದರೆ ಏನು ಮಾಡ್ತೀಯಾ? ನಿತ್ಯ ಮುಜುಗರದಿಂದ, ಕೊಡಿ ಸರ್ ಅಂದ್ಲು. ಶರತ್ ಎರಡು ಹೆಜ್ಜೆ ಮುಂದೆ ಬರ್ತಾನೆ. ನಿತ್ಯ ನಾಚ್ಕೊಳ್ತಾ, ಅಯ್ಯೋ ಸರ್ ಚುಮ್ಕಿ ಕೊಡಿ ಅಷ್ಟೇ ಅಂದ್ಲು. ಶರತ್, ಕೊಡಲಿಲ್ಲ ಅಂದರೆ ಏನು ಜಗಳ ಮಾಡ್ತೀಯಾ? ನಿತ್ಯ, ಇಲ್ಲ ಸರ್, ನಾನು ಯಾಕೆ ಜಗಳ ಮಾಡಲಿ, ಅದು ನಿಮ್ಮ ಜೊತೆ, ಅಯ್ಯಯ್ಯೋ ಇಲ್ಲಪ್ಪ, ಜುಮ್ಕಿ ಕೊಡಿ ಸರ್ ಅಂದ್ಲು. ಶರತ್, ಹ್ಞೂ ಹ್ಞೂ ನಾನು ಕೊಡಲ್ಲ. ನಿತ್ಯ, ಅಯ್ಯೋ ನೀವು ಕೊಟ್ಟಿಲ್ಲ ಅಂದರೆ ಕತ್ತೆ ಬಾಲ, ಹೋಗಿ ನೀವೇ ಇಟ್ಕೊಳ್ಳಿ ಅಂತ ಹೋಗೋದಕ್ಕೆ ಮುಂದಾಗ್ತಾಳೆ. ಅವಳು ಎಷ್ಟು ಸತಿ ಅಂತ ಕೇಳ್ತಾಳೆ, ಅದಿಲ್ಲ ಅಂದರೆ ಬೇರೆ ತೊಗೊಳ್ತೀನಿ ಬಿಡಿ ಅಂತ ಹೇಳ್ಬಿಟ್ಟು ಹೋಗ್ತಾ ಇರ್ತಾಳೆ. ಶರತ್ತು ಹೋಗೋಳ ಕೈ ಹಿಡಿದು ಎಳಿತಾನೆ. ಅವ್ನಿಗೆ ಏನಾಗಿದೆಯೋ ಇವತ್ತು, ನಿತ್ಯನ ನೋಡಿ ಕ್ಲೀನ್ ಬೋಲ್ಡ್ ಆಗಿದ್ದಾನೆ ಅಂತ ಅನಿಸುತ್ತೆ. ನಿತ್ಯ ಬಂದು ಅವನ ಎದೆ ಕೈ ಹೊತ್ಕೊಂಡು ನಿಂತ್ಲು. ಶರತ್ ಜಗಳ ಆಡಲ್ಲ ಅಂದೆ ನಿತ್ಯ, ಹ್ಞೂ ಹ್ಞೂ ಅಂತ ತಲೆ ಅಲ್ಲಾಡಿಸುತ್ತಾಳೆ. ಶರತ್ ಜುಮ್ಕಿ ತಗೊಂಡು ಅವನೇ ಅವಳ ಕಿವಿಗೆ ಹಾಕ್ತಾನೆ. ಅವನ ಟಚ್ಚಿಂದ ಇವಳ ಮೈ ತನ್ಮಯ ಆದವಳಂತೆ ಕಣ್ಣು ಮುಚ್ಚಿ ನಿಲ್ತಾಳೆ. ಫಸ್ಟ್ ಟೈಮ್ ಶರತ್ ನಿತ್ಯಾನ ಈ ರೀತಿಯಾಗಿ ಟಚ್ ಮಾಡಿದ್ದ. ಶರತ್ ಜುಮ್ಕಿ ಹಾಕಿ ಹಿಂದೆ ಸರಿತಾನೆ. ನಿತ್ಯ ಕಣ್ಣು ಮುಚ್ಚೇ ಇದ್ಲು. ಅಲ್ಲಿಂದ ಹೋಗೋದಕ್ಕೆ ಮುಂದಾದ. ಮತ್ತೆ ಅವನೇನೋ ನೆನಪಿಸ್ಕೊಂಡು ಅವಳ ಹತ್ರ ಬಂದ. ಬಂದು ಮುಂಗುರುಳು ಸರಿಸಿ ಅವಳ ಕೆನ್ನೆನ ಎರಡೂ ಕೈಯಲ್ಲಿ ಹಿಡ್ಕೊಂಡು ಅವಳಿಗೆ ಕಿಸ್ ಮಾಡೋದಕ್ಕೆ ಹೋಗ್ತಾನೆ. ನಿತ್ಯ ಹಾರ್ಟ್ ಬೀಟ್ ಜಾಸ್ತಿ ಆಗ್ತಾ ಇತ್ತು. ಇಬ್ಬರೂ ಕೂಡ ಕಣ್ಮುಚ್ಚಿ ತಮ್ಮನ್ನು ತಾವೇ ಮರೆತರು. ಇನ್ನೇನು ಶರತ್ತು ಕಿಸ್ ಮಾಡಬೇಕು, ಅಷ್ಟ್ರಲ್ಲಿ ರಾಧಾ ನಿತ್ಯ ಅಂತ ಕರೀತಾಳೆ. ಅವಾಗ ಇಬ್ಬರು ಬೆಚ್ಚಬಿದ್ದು ದೂರ ದೂರ ನಿಂತ್ಕೊಳ್ತಾರೆ. ಪಾಪ ಕಿಸ್ ಮಿಸ್ ಆಗೋಯ್ತು. ನಿತ್ಯ ಗಾಬರಿಯಿಂದ ಶರತ್ನ ನೋಡಿ, ಆ ಆ ಬಂದೆ ಅಕ್ಕ ಅಂತ ಹೇಳಿ ಅಲ್ಲಿಂದ ಓಡೋಗ್ಬಿಡ್ತಾಳೆ. ಶರತ್, ಓ ಗಾಡ್, ಶರತ್ ಏನು ಮಾಡೋದಕ್ಕೆ ಹೊರಟಿದ್ದೆ ನಿತ್ಯ ನಿನ್ನ ಬಗ್ಗೆ ಏನು ಅನ್ಕೊಳ್ಳಲ್ಲ ಛೇ ಅಂತ ಅಂದ್ಕೊಂಡು ಅಲ್ಲಿಂದ ಹೋಗ್ತಾನೆ. ಮನೆಯವರೆಲ್ಲ ಸೇರಿ ದೇವ್ರ ಪೂಜೆ ಮಾಡಿದ್ರು. ಆದರೆ ನಿತ್ಯ ಮತ್ತು ಶರತ್ ಮಾತ್ರ ಗೊಂದಲದಲ್ಲಿದ್ದರು. ನಿತ್ಯ ಶರತ್ ಸರ್ ಏನು ಅಂದ್ಕೊಂಡ್ರೋ ಏನೋ ಅಂತ ಅಂದ್ಕೊಳ್ತಿದ್ರೆ, ಈ ಕಡೆ ಶರತ್ ನಿತ್ಯ ಏನು ಅಂದ್ಕೊಂಡ್ಲೋ ಏನೋ ಅಂತ ಯೋಚನೆ ಮಾಡ್ತಿದ್ದ. ಇಬ್ಬರು ಮಾತಾಡ್ಕೊಂಡಿದ್ರೆ ಸರಿ ಹೋಗ್ತಿತ್ತು, ಇಲ್ಲ ಅಂದ್ಕೊಂಡು ಅಂದ್ಕೊಂಡೆ ಸುಮ್ಮನೆ ಆಗ್ತಿದ್ದಾರೆ. ಈವ್ನಿಂಗ್ ಟೈಮ್ ಶ್ರುತಿ ನಿತ್ಯಗೆ, ಏ ಬಾರೆ ಮನೆಗೆ ಅಮ್ಮ ಕರೀತಾ ಇದ್ರು ಅಂತ ಹೇಳ್ತಾಳೆ. ನಿತ್ಯ, ಹೋಗೋಣ ಶ್ರುತಿ, ಆದರೆ ಇವತ್ತು ನಾಳೆ ನೀನು ಇಲ್ಲೇ ಇರಬೇಕು, ನಾನು ಆಂಟಿಗೆ ಹೇಳ್ತೀನಿ ತಡಿ ಬಂದೆ ಅಂಥೇಳಿ ಒಳಗಡೆ ಹೋಗ್ತಾಳೆ. ಅಷ್ಟ್ರಲ್ಲಿ ದಾಮು ಏನೋ ಬಾಕ್ಸ್ ಇಟ್ಕೊಂಡು ಬಂದ. ಶರತ್, ದಾಮು ಅದನ್ನೆಲ್ಲ ಸ್ಟೋರ್ ರೂಮಲ್ಲಿಡು, ಆಮೇಲೆ ತೊಗೊಂಡ್ರೆ ಆಯಿತು ಅಂದ. ಶ್ರುತಿ, ಏನು ಸರ್ ದೀಪಾವಳಿಗೆ ಪಟಾಕಿ ಜೋರು ಅನ್ಸುತ್ತೆ? ಶರತ್, ಏನು ಶ್ರುತಿ ಹೀಗೆ ಹೇಳ್ತೀಯಾ, ದೀಪಾವಳಿ ಅಂದ್ರೇ ಪಟಾಕಿ ಅಲ್ವಾ ಅಂದ. ಶ್ರುತಿ, ಆದರೂ ನಾಯ್ಸ್ ಪೊಲ್ಯೂಷನ್ ಮಾಡಬಾರ್ದು ಅಲ್ವಾ? ಶರತ್, ಇವತ್ತು ಒಂದೇ ದಿನ ಅಲ್ವಾ ಬಿಡು ಅಂದ. ಶ್ರುತಿ, ಏನೋ ಸೆಲೆಬ್ರೇಟ್ ಮಾಡಿ ಸರ್, ಆದರೆ ನಿತ್ಯ ಮುಂದೆ ಮಾತ್ರ ಪಟಾಕಿ ಹೊಡಿಬೇಡಿ ಅಂದ್ಲು. ಶರತ್, ಯಾಕೆ ಅವಳಿಗೆ ಪಟಾಕಿ ಅಂದರೆ ಭಯನಾ? ಶ್ರುತಿ, ಭಯ ಹೌದು, ಆದರೆ ಯಾಕೋ ಗೊತ್ತಿಲ್ಲ ಸರ್, ಪಟಾಕಿ ಅಂದರೆ ತುಂಬ ಗಾಬರಿ ಆಗ್ತಾಳೆ, ಹೆದರ್ಕೊಂಡು ರೂಮ್ ಸೇರಿಕೊಂಡು ಈಚೆನೇ ಬರಲ್ಲ ಅಂದ್ಲು. ಶರತ್, ಏನು ಹೆದರ್ಕೊಂತಾಳ, ಅಂಥದ್ದೇನಾಗಿರ್ಬೋದು ನಿನಗೂ ಗೊತ್ತಿಲ್ವಾ ಶ್ರುತಿ? ಶ್ರುತಿ, ಅದ್ರ ಬಗ್ಗೆ ನಂಗೆ ಗೊತ್ತಿಲ್ಲ ಸರ್, ನಾನು ವಿಚಾರಿಸಿಲ್ಲ, ಆದರೆ ಪಟಾಕಿ ಅಂದರೆ ಗಾಬರಿ ಆಗ್ತಾಳೆ. ಅದನ್ನೆಲ್ಲ ಲಾವಣ್ಯ ಕೇಳಿಸ್ಕೊಂಡ್ಲು. ಓಹೋ ಹೌದಾ, ಹಾಗಾದರೆ ಅವಳಿಗೆ ಹೆದರ್ಸೋದೇ ನನ್ನ ಕೆಲಸ, ಅದರಲ್ಲೂ ಏನಾದರೂ ಕಿತಾಪತಿ ಮಾಡೋದೇ ಅವಳ ಕೆಲಸ ಹಾಗೆ ಉದ್ದೇಶ ಆಗಿತ್ತಲ್ವಾ, ಇದು ಇನ್ನೊಂದು ರೀಸನ್ ಅವಳಿಗೆ ಸಿಕ್ಕಿದ್ದು. ಶರತ್ ಏನೋ ಮನ್ಸಲ್ಲಿ ಅಂದ್ಕೊಂಡು ಓಕೆ ಲೀವ್ it, ಪಟಾಕಿ ಹೊಡೆಯೋದೇ ಬೇಡ ಅಂದ. ರಾತ್ರಿ ಆಗುತ್ತೆ. ಎಲ್ಲರೂ ಊಟ ಮುಗಿಸಿ ಪಟಾಕಿ ಒಂದನ್ನು ಬಿಟ್ಟು ಬೇರೆ ಎಲ್ಲ ರೀತಿ ಸೆಲೆಬ್ರೇಟ್ನ ಮಾಡ್ತಿದ್ರು. ಶರತ್ ನಿತ್ಯನ ಹುಡುಕ್ತಾನೆ, ಅವಳು ಇರಲ್ಲ. ಆ ಸೆಲೆಬ್ರೇಷನ್ ಮಾಡೋ ಕಡೆ ಅವಳು ಬಂದೇ ಇರಲ್ಲ. ನಿತ್ಯಗೆ ಸ್ಟೋರ್ ರೂಮಲ್ಲಿ ಪಟಾಕಿ ಇರೋದು ಗೊತ್ತೇ ಇರಲ್ಲ. ಲಾವಣ್ಯ ಅಜ್ಜಿ ಏನೋ ಕೇಳ್ತಾ ಇದ್ದಾರೆ, ಹೋಗಿ ತೊಗೊಂಡು ಬಾ ಅಂಥೇಳಿ ಸ್ಟೋರ್ ರೂಮಿಗೆ ಕಳಿಸ್ತಾಳೆ. ಅವಳ ಪ್ಲ್ಯಾನ್ ವರ್ಕೌಟ್ ಆಗಬೇಕಲ್ಲ, ಅದಕ್ಕೆ ಕಳಿಸಿರ್ತಾಳೆ. ಅವಳು ಒಳಗಡೆ ಹೋದ ತಕ್ಷಣ ಲಾವಣ್ಯ ಹೊರಗಡೆಯಿಂದ ನೋಡಿ ಲಾಕೇ ಮಾಡಿಬಿಡ್ತಾಳೆ. ಆಮೇಲೆ ಈಚೆಯಿಂದ ಪಟಾಕಿ ಹಚ್ಚಿ ಒಳಗಡೆ ಎಸ್ದು ಬಿಡ್ತಾಳೆ. ಅದು ಸಿಡಿಯೋಕೆ ಸ್ಟಾರ್ಟ್ ಆಗುತ್ತೆ. ನಿತ್ಯ ಟೆನ್ಷನ್ ಆಗ್ತಾಳೆ, ಗಾಬರಿಯಿಂದ ಕಿರ್ಚ್ತಾಳೆ. ಆದರೆ ಅದು ಯಾರಿಗೂ ಕೇಳಲ್ಲ. ಬಾಗಿಲು ತೆಗೀರಿ ಶರತ್ ಸರ್, ಲಾವಣ್ಯ ಯಾರಾದರೂ ಇದ್ದೀರಾ?
ರಾಧಕ್ಕ ಅಂತ ಕೂಗ್ತಾಳೆ. ಆದರೆ ಅವಳ ಕೂಗು ಯಾರಿಗೂ ಕೇಳಲ್ಲ. ಶರತ್ ಸೆಲೆಬ್ರೇಷನ್ ಕಡೆ ನಿತ್ಯ ಇಲ್ಲದೆ ಇರೋದನ್ನು ನೋಡಿ ನಿತ್ಯನ ಹುಡುಕ್ಕೊಂಡು ಬರ್ತಾನೆ. ಶರತ್ ಕಿವಿಗೂ ಪಟಾಕಿ ಸೌಂಡ್ ಮನೆ ಒಳಗಿಂದ ಬರೋದು ಕೇಳಿಸುತ್ತೆ. ಇವಾಗ ಅವನಿಗೆ ಟೆನ್ಷನ್ ಆಗುತ್ತೆ. ಶರತ್ ಶ್ರುತಿ ಹೇಳಿದ್ದನ್ನು ನೆನಪಿಸ್ಕೊಂಡು ಮನೆ ಒಳಗಡೆ ಓಡ್ ಹೋಗ್ತಾನೆ. ಈ ಕಡೆ ಸ್ಟೋರ್ ರೂಮಲ್ಲಿ ಪಟಾಕಿ ಸೌಂಡ್ ಬರೋದು ಕೇಳಿಸ್ಕೊಂಡು ನಿತ್ಯನ ಹುಡುಕ್ತಾನೆ. ಅವಳ ರೂಮ್ ಹತ್ರ ನೋಡ್ತಾನೆ, ಅವಳು ಇರೋದಿಲ್ಲ. ನಿತ್ಯ ನಿತ್ಯ ಅಂತ ಕರೀತಾನೆ. ನಿತ್ಯ ಪಟಾಕಿ ಸೌಂಡ್ ಕೇಳಿ ಕೂಗಿ ಕೂಗಿ ಸುಸ್ತಾಗ್ಬಿಟ್ಟಿದ್ಲು. ಶರತ್ ಸ್ಟೋರ್ ರೂಮ್ ಹತ್ರ ಬಂದು ನಿತ್ಯ are you there ಅಂತ ಕೇಳ್ದ. ನಿತ್ಯ ಉಸಿರಾಡೋದಕ್ಕೂ ಆಗದೆ ಶರತ್ ಕೂಗಿದ್ನ ಕೇಳಿದ್ರೂ ಮಾತಾಡೋಕ್ಕಾಗೆ ಸುಸ್ತಾಗಿ ಬಿದ್ದಿದ್ಲು. ಆದರೂ ಕಷ್ಟಪಟ್ಟು ಕೈಗೆ ಸಿಕ್ಕ ವಸ್ತುನ ತಗೊಂಡು ಡೋರಿಗೆ ತಾಗೋ ಹಾಗೆ ಬೀಸಿದ್ಲು. ಅಟ್ಲೀಸ್ಟ್ ಆ ಸೌಂಡ್ ಕೇಳಿಸ್ಕೊಂಡಾದರೂ ಬಾಗಿಲು ತೆಗಿಬೋದು ಅಂತ ಹೇಳಿ. ನಮ್ಮ ನಿತ್ಯ ಆಲ್ವೇಸ್ ಬ್ರಿಲಿಯಂಟ್ ಗರ್ಲ್. ಶರತ್ ಆ ಸೌಂಡನ್ನ ಕೇಳಿಸ್ಕೊಂಡು ಹೋಗಿ ಡೋರ್ ತಟ್ತಾನೆ. ನಿತ್ಯ, ಅಯ್ಯೋ ಡೋರ್ ಓಪನ್ ಆಗ್ತಿಲ್ವಲ್ಲ, ಗಾಡ್ ಏನು ಮಾಡೋದು ಅಂದ್ಕೊಳ್ತಾ ಇದ್ದ. ಆಮೇಲೆ ಹೇಗೋ ಮಾಡಿ ಡೋರ್ನ ಒಡೆದು ಒಳಗಡೆ ಹೋಗ್ತಾನೆ. ನಿತ್ಯಾಗೆ ಪ್ರಜ್ಞೆ ತಪ್ಪು ಅಂತ ಸ್ಟೇಜ್ನಲ್ಲಿ ಇರ್ತಾಳೆ ಅವಳು. ಶರತ್ ಅವಳನ್ನ ನೋಡಿ ಶಾಕ್. ನಿತ್ಯಾನ ಎತ್ಕೊಂಡು ರೂಮ್ಗೆ ಹೋಗ್ತಾನೆ. ಬೆಡ್ ಮೇಲೆ ಮಲಗಿಸಿ, ನಿತ್ಯ ನಿತ್ಯ ಎಚ್ಚರ ಮಾಡ್ಕೊಮ್ಮ, ನಿತ್ಯ ಎದ್ದೇಳು ಅಂತ ಹೇಳಿ ಮುಖಕ್ಕೆ ನೀರು ಚಿಮುಕಿಸಿ ತಾನೇ ನಿತ್ಯ ಜೋರಾಗಿ ಉಸಿರು ತಗೋತಾಳೆ. ಶರತ್, ನಿತ್ಯ ಏನು ಆಗ್ತಿದೆ, ನಿತ್ಯ ಕಣ್ಬಿಡು, ಮಾತಾಡು ಮಾತಾಡು ನಿತ್ಯ ಅಂತ ಕೇಳ್ತಿರ್ತಾನೆ. ಶರತ್ ನಿತ್ಯ ಪರಿಸ್ಥಿತಿ ನೋಡೋಕೆ ಆಗದೆ ಹಾಸ್ಪಿಟಲ್ಗೆ ಎತ್ಕೊಂಡು ಹೋಗ್ಬಿಡ್ತಾನೆ. ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡ್ತಾರೆ. ನಿತ್ಯ, ನಿನಗೆ ಪಟಾಕಿ ಅಂದರೆ ಅಷ್ಟು ಭಯ ಇರೋಳು, ನೀನು ಯಾಕೆ ಅಲ್ಲಿಗೆ ಹೋದೆ, ಅಷ್ಟಕ್ಕೂ ಪಟಾಕಿ ಹಚ್ಚಿದ್ದು ಯಾರು ಅಂತ ಯೋಚಿಸ್ತಾ ಇದ್ದ ಈ ಕಡೆ ಶರತ್. ಮತ್ತು ಡಾಕ್ಟರ್ ಬಂದು ನೋಡಿ ಅವ್ರಿಗೆ ಪಟಾಕಿಯಲ್ಲಿರೋ ನ್ಯೂಕ್ಲಿಯಸ್ ಆಕ್ಸೈಡ್ ಜಾಸ್ತಿ ಇದ್ದಿದ್ದರಿಂದ ನಿತ್ಯಾಗೆ ಉಸಿರಾಡೋದಕ್ಕೆ ಜಾಸ್ತಿ ಕಷ್ಟ ಆಗಿದೆ, ಅವ್ರು ಬದುಕಿರೋದೇ ಹೆಚ್ಚು, ಇನ್ನು ಒಂದು ಸ್ವಲ್ಪ ಲೇಟಾಗಿದ್ದರೂ ನಾವು ಏನೂ ಮಾಡೋದಕ್ಕಾಗ್ತಿರ್ಲಿಲ್ಲ ಅಂದರು. ಮನೆಯವರೆಲ್ಲ ಹಾಸ್ಪಿಟಲ್ಗೆ ಬಂದರು. ಶರತ್, ಏನಿದೆಲ್ಲ, ಏನಾಯಿತು ನಿತ್ಯಾಗೆ, ಇದೆಲ್ಲ ಹೇಗಾಯಿತು, ನಿತ್ಯ ಹೇಗಿದ್ದಾಳಿವಾಗ ಅಂತ ಅಂದರು ಅಜ್ಜಿ. ಶರತ್, ಅಜ್ಜಿ ನಿತ್ಯಾಗಿನ್ನೂ ಪ್ರಜ್ಞೆ ಬಂದಿಲ್ಲ, ಫಾರ್ಚುನೇಟ್ಲಿ ಪ್ರಾಣಕ್ಕೇನೂ ತೊಂದರೆ ಇಲ್ಲ ಅಂದರು ಡಾಕ್ಟ್ರು ಅಂತ ಹೇಳಿದರು. ಎಲ್ಲರೂ ಆತಂಕದಿಂದ ಕಾಯ್ತಿದ್ರು. ಅಷ್ಟರಲ್ಲಿಗೆ ಶ್ರುತಿ ಮತ್ತು ಪ್ರಶಾಂತ್ ಬಂದರು. ಪ್ರಶಾಂತ್ ಅಂತೂ ಶರತ್ ಮೇಲೆ ಇವಾಗ ಇನ್ನೂ ಸಿಟ್ಟಲ್ಲಿದ್ದ. ಅವ್ನಿಗೇನಾದರೂ ಒಂದು ರೀಸನ್ ಬೇಕಿತ್ತು ಅವಳನ್ನ ಅಲ್ಲಿಂದ ಕರ್ಕೊಂಡು ಹೋಗೋದಕ್ಕೆ, ಇದು ಇನ್ನೊಂದು ರೀಸನ್ ಸಿಕ್ತು. ಶ್ರುತಿ, ಸರ್ ನಾನು ನಿಮ್ಗೆ ಹೇಳಿರ್ಲಿಲ್ವಾ ನಿತ್ಯಾಗೆ ಪಟಾಕಿ ಅಂದರೆ ಆಗಲ್ಲ ಅಂತ, ಆದರೂ ಹೇಗೆ ಸರ್ ಇದೆಲ್ಲ ಸಾಧ್ಯ ಅಂದ್ಲು. ಶರತ್, ಅದೇ ನನಗೂ ಗೊತ್ತಾಗ್ತಾ ಇಲ್ಲ ಶ್ರುತಿ ಅಂದ. ಪ್ರಶಾಂತ್, ನೀನು ಅಳ್ಬೇಡ ಶ್ರುತಿ, ನಿತ್ಯಾಗೆ ಏನೂ ಆಗಲ್ಲ, ಅವಳಿಗೆ ಪ್ರಜ್ಞೆ ಬಂದೇ ಬರುತ್ತೆ, ಪ್ರಜ್ಞೆ ಬಂದಮೇಲೆ ಅವಳು ನಮ್ಮ ಮನೆಗೆ ಕರ್ಕೊಂಡು ಹೋಗೋಣ ಅಂತ ಹೇಳ್ದ. ಶರತ ಮಾತು ಕೇಳಿಸ್ಕೊಂಡು ತಲೆ ತಗ್ಸಿ ನಿಂತ. ಇವಾಗ ನಮ್ಮ ನಿತ್ಯಾಗೆ ಆ ಒಂದು ಆಕ್ಸಿಡೆಂಟಿಂದ ಏನಾಗಿದೆ, ಪಾಪ ಪಟಾಕಿ ಅವಳಿಗೆ ಫಸ್ಟೇ ಆಗಲ್ಲ, ಗಾಬರಿ ಆಗ್ತಾಳೆ, ಅದರಿಂದ ಅವಳಿಗೆ ಏನಾದರೂ ದೊಡ್ಡ ಅನಾಹುತ ಆಗಿದೆಯಾ, ಇಲ್ಲ ಪ್ರಜ್ಞೆ ಬಂದಮೇಲೆ ಅವಳು ಹುಷಾರಾದಮೇಲೆ ಪ್ರಶಾಂತ್ ಹೇಳಿದಾಗೆ ಪ್ರಶಾಂತ್ ಅವ್ನ ಮನೆಗೆ ಕರ್ಕೊಂಡು ಹೋಗ್ಬಿಡ್ತಾನ, ಇದನ್ನೆಲ್ಲ ನಾನು ನೆಕ್ಸ್ಟ್ ಎಪಿಸೋಡಲ್ಲಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಅಲ್ಲಿ ತನಕ ನೋಡ್ತಾ ಇರಿ ನಿಮ್ಮ vlogs. Love you all, bye.